ಕೊರಿಯೋಗ್ರಾಫರು, ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು thanks ಹೇಳ್ತೀನಿ ಮೋಹನ್ ಸರ್ಗೆ ಹಾಗೆ ಸ್ವಾಮಿ ಸರ್ಗೆ, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕಂದರೆ ನಂದು ಸ್ವಾಮಿ ಸರ್ದು ಒಂದು ಸಂಬಂಧ ಒಂದು 17 ವರ್ಷಗಳಿಂದ ಇದೆ. ಫಸ್ಟು ನಾವು ಸೀರಿಯಲ್ ಸಾಂಗ್ ಮಾಡಿದ್ರಿಂದ ಸ್ಟಾರ್ಟ್ ಆಯಿತು, ಅರುಣರಾಗ ಅಂತ. ಅರುಣರಾಗದಲ್ಲಿ ಲೀಡ್ ಮಾಡಿದವರು ಆಶಿಕಾ ರಂಗನಾಥ್. ಆಶಿಕಾ ರಂಗನಾಥ್ಗೆ ಮೊದಲನೇ ಕ್ಯಾಮ್ರಾ ಸೆರೆ ಹಿಡಿದಿದ್ದು ನಮ್ಮ ಸ್ವಾಮಿ ಸರೇ. ಆವಾಗ ಅವಳು, ಆಶಿಕಾ ರಂಗನಾಥ್, ನಮ್ಮ ಹತ್ರ ಸ್ಟೂಡೆಂಟ್ ಆಗಿದ್ಲು ನನ್ನ ಹತ್ರ. ಸೊ ನಾವೆಲ್ಲ ಶೋಸ್ ಮಾಡ್ತಾಯಿದ್ವಿ. ಆವಾಗೆಲ್ಲ ಆರ್ಕೆಸ್ಟ್ರಾ ಜಾಸ್ತಿ ಇತ್ತು, ಈಗಿನ ಥರ ಶೋಸ್ ಇರಲಿಲ್ಲ. ಆಗ ನಮಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟ ಸ್ವಾಮಿ ಸರ್ಗೆ ಧನ್ಯವಾದ ಹೇಳ್ತೀನಿ. ಅದೇ ಜಾಸ್ತಿ ನನಗೆ
ನಿರ್ಮಾಪಕ ಸರ್ಗೆ ನಾನು ಈ ಕಲಿಯುಗದ ನಿರ್ಮಾಪಕ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರು ಇದು ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ರಾಜಲಕ್ಷ್ಮಿ, ಶವ ಸಂಸ್ಕಾರ, ಇದು ಮೂರನೇ ಸಿನಿಮಾ ಎಸ್ ಸೈಲೆನ್ಸ್ ಅಂತ. ಪ್ರತಿಯೊಬ್ಬ ಹೊಸೊಬ್ಬರಿಗೆ ಸಿನಿಮಾ ಕೊಡ್ತಾ ಇದ್ದಾರೆ. ಹಾಗೆ ಯಾವುದೇ ರೀತಿ ಒಬ್ಬ ಕಲಾವಿದನಿಂದ ಇತ್ತೀಚೆಗೆ ನೀವು ನೋಡಿರ್ಬೋದು, ಕಲಾವಿದರಿಂದ ಹಣನ ತೆಗೆದುಕೊಂಡು ಸಿನಿಮಾ ಮಾಡ್ತಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಕೇಸ್ಗಳಾಗಿರೋದು ನಾವು ನೋಡಿದ್ದೀವಿ. ಹಾಗೆ ನಾನು ಸಹ ಎಷ್ಟೋ ಕಳ್ಕೊಂಡಿದ್ದೀನಿ. ಬಟ್ ಸಾರ್ ಹೇಗೆ ಅಂದರೆ ಯಾರಿಂದನೂ ಒಂದು ಪೈಸನು ಅಪೇಕ್ಷೆ ಪಡ್ದೇನೆ ಅವ್ರಿಗೆ ಅವಕಾಶ ಕೊಟ್ಟು.
ಎಲ್ರಿಗೂ ನಮಸ್ಕಾರ. ನಾನೀಗ ಪ್ರೆಸೆಂಟ್ ಆಗಿ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಲಿ ಯಲ್ಲಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಮೊದಲು ಡ್ರಾಮಾ ಜೂನಿಯರ್ ಸೀಸನ್ 4 ಮಾಡ್ತಾ ಇದ್ದೆ.
ನಿನ್ನ ಹೆಸರು ಹೇಳಮ್ಮ, ನೀನು.
ನನ್ನ ಹೆಸರು ಭೈರವಿ. ಮೊದಲನೇದಾಗಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಮೋಹನ್ ಸರ್ ಬಗ್ಗೆ ಅಂದರೆ ನಾನು ಅವ್ರ ಸೆಕೆಂಡ್ ಪ್ರೊಡ್ಯೂಸ್ ಮಾಡಿದ ಮೂವಿಲಿ ಮಾಡಿದ್ದೆ. ತುಂಬ ಖುಷಿ ಆಯಿತು. ಒಳ್ಳೆ ಪ್ರೊಡ್ಯೂಸರ್, ಹಾಗೆ ಹೊಸ ಹೊಸ
ನಿರ್ಮಾಪಕ ಸರ್ಗೆ ನಾನು ಈ ಕಲಿಯುಗದ ನಿರ್ಮಾಪಕ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರು ಇದು ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ರಾಜಲಕ್ಷ್ಮಿ, ಶವ ಸಂಸ್ಕಾರ, ಇದು ಮೂರನೇ ಸಿನಿಮಾ ಎಸ್ ಸೈಲೆನ್ಸ್ ಅಂತ. ಪ್ರತಿಯೊಬ್ಬ ಹೊಸೊಬ್ಬರಿಗೆ ಸಿನಿಮಾ ಕೊಡ್ತಾ ಇದ್ದಾರೆ. ಹಾಗೆ ಯಾವುದೇ ರೀತಿ ಒಬ್ಬ ಕಲಾವಿದನಿಂದ ಇತ್ತೀಚೆಗೆ ನೀವು ನೋಡಿರ್ಬೋದು, ಕಲಾವಿದರಿಂದ ಹಣನ ತೆಗೆದುಕೊಂಡು ಸಿನಿಮಾ ಮಾಡ್ತಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಕೇಸ್ಗಳಾಗಿರೋದು ನಾವು ನೋಡಿದ್ದೀವಿ. ಹಾಗೆ ನಾನು ಸಹ ಎಷ್ಟೋ ಕಳ್ಕೊಂಡಿದ್ದೀನಿ. ಬಟ್ ಸಾರ್ ಹೇಗೆ ಅಂದರೆ ಯಾರಿಂದನೂ ಒಂದು ಪೈಸನು ಅಪೇಕ್ಷೆ ಪಡ್ದೇನೆ ಅವ್ರಿಗೆ ಅವಕಾಶ ಕೊಟ್ಟು.